ತಮ್ಮ ಹೆಸರೇನು?
ಈಗ ಅದನ್ನ ನಂದು ದೇಮಪ್ಪ ತಂಗಳಿ ರೀ, ಮನಿ ಬಾಜುಕನ ರೀ.
ಹಾಂ
ಇದ ನಾವು ಒಳಗಿದ್ದು ರೀ, ನಮಗೇನು ಗೊತ್ತಿರಕಿಲ್ರಿ.
ಹಾಂ
ನೀವು ಆನಂದ್ ಕುರ್ಬೆಟ್ ಆ ಕಡೆಯಿಂದ ಹಿತ್ತಲ ಕಡೆಯಿಂದ ಇವ್ರದ್ದು ಹಿತ್ತಲ ಕಡೆ ಮನೆ ಹಾಕೈತ್ರಿ.
ಹಾಂ
ಅಲ್ಲಿ ನೋಡಿದ ನಾವು ಬಂದ ಹಿಂಗ ಹಿಂಗ ಆಗೈತಂತ ಏನಂತೆ ಇವು ನಾಲ್ಕು ಮನಿ ತೆಗದ್ ನೋಡಿದ್ರಿ, ಆ ಕಡೆ ಎರಡು ಮನಿ ಕದ ಹಾಕಿದ್ದು ಇದ್ದು ರೀ.
ಹಾಂ ಇದು ಇದಕ್ಕೇನು ಕಾರಣ ಅನ್ನೋದು ಗೊತ್ತೈತಿ ನಿಮ್ಗೆ?
ಇದು ಒಳಗ ಏನ್ ಗ್ಯಾಸ್ ಬ್ಲಾಸ್ಟ್ ಆಗೈತೋ ಏನ ಏನಾಗೈತ್ ನೋಡ್ಬೇಕ್ರಿ. ಒಳಗ್ ನೋಡಿದಾಗ ಗೊತ್ತ್ರಿ.
ಇನ್ನೂ ಇದು ಇಲ್ಲ. ಇವ್ರು ನಾಲ್ಕು ಮ
ಒಳಗ್ ಹೋದ್ರಿ, ಒಳಗ್ ಹೋಗಂತೆ ಹೊಗಿ. ಏ ಎಲ್ಲೇ ಹುರಿ ಐತಿ ರಪ್ಪ? ಹಾ, ಎಲ್ಲಿ ಐತಿ?
ಬೆಳಿಗ್ಗೆ ತೊಗೊಂಡಾರ.
ಹಿತ್ತಲ ಕಡೆ ಎಲ್ಲ ಸುಟ್ಟೋದ್ರಿ, ಅಡಿಗೆ ಮನ್ಯಾಗ ಎಲ್ಲ ಸುಟ್ಟಿದಾವ್ರಿ.
ಏನು ನಿಮ್ಮ ಹೆಸರ?
ಮೆಳವಂಕಿ ರೀ.
ಈರವ್ವ ಮೆಳವಂಕಿ, ಅರ್ಜುನ ಮೆಳವಂಕಿ.
ಹೆಸರು ಹೇಳು.
ಹಾಂ, ಅರ್ಜುನ ಮಲ್ಲಪ್ಪ ಮೆಳವಂಕಿ ನೋಡ್ರಿ.
ಹಾಂ ಹಾಂ
ಹ್ಞೂ, ಅಪ್ಪನ ಹೆಸರು ಹೇಳಬೇಕಲ್ಲ.
ಹ್ಞೂ ಯಾವಾಗ ಸುದ್ದಿ ಐತಿ ನಿಮಗೆ ಇದು?
ಇದನ್ನ ಇದ್ರಿ ನಾವು ರೀ ಅಲ್ಲಿ ಹೆಂಗಸೂರ ಮನ್ಯಾಗ ಯಾರು ಹಾಕಿಲ್ರಿ.
ಈಗ ನನಗೆ ರೀ
ಹಾಂ
ಒಣ್ಣೂರಿಗೆ ಮಾತಾಡ್ಸಾಕ ಹೋಗಿದ್ದು ರೀ ನಾವು.
ಹಾಂ
ಇವ ದನ ಹೊಡ್ಕೊಂಡ ಹೊಲಕ್ಕೆ ಹೋಗಿದ್ರಿ ಇವ.
ನಾ ಹೊಲಕ್ಕೆ ಹೋಗಿನಿ, ಈಗ ಬನ್ರಿ.
ಅವು ಎಲ್ಲ ಹೊಲಕ್ಕೆ ಹೋಗಿದಾರ್ರಿ.
ಹಾಂ
ಮೂರು ಮನೆಯವರು ಎಲ್ಲ ಇದನ್ನ ಮಾಡಿದಾವು. ಮತ್ತು ಬೆಂಕಿ ಹತ್ತೈತೆ ನಾವು ಬೆಂಕಿ ಅಂತ ತೆಕ್ಕಿ ಆಯುದತ್ರಿ ಅಪ್ಪ.
ಹ್ಞೂ
ಹಿಂಗೆ ಕಿತ್ತು ಓಡಿ ಬರ್ಗೊಡ್ದ ಮತ್ತು ಉದ್ದೇಶ ಕೂಡಬೇಕು.
ಹ್ಞೂ
ಏ ಎಲ್ಲರೂ ಕೂಡಿದಾರ ಮತ್ತೆ ದೈವ ಕೂಡಿದಾರ.
ತುಡುಗ್ರು ಹೊತ್ಕೊಂಡು ಓಡ್ತಾರ ಚಲೋ ರೀ
ಏ ಎಲ್ಲ ದೈವ
ಹಾಂ
ಅಪ್ಪ.
ಕೂಡೈತಿ ಮತ್ತೆ.
ಏನ್ರಿ ಅಪ್ಪ, ಹೆಂಗ್ರಿ? ಎಲ್ಲಿ ಎಲ್ಲ ನೋಡ್ರಿ, ಇದು ಅಲ್ಲಿ ಇತ್ತು ರೀ ಎಲ್ಲ.
ಎಲ್ಲ ಹೊಡ್ಕೊಳ್ಬೇಕು.
ಎಲ್ಲ ಸುಟ್ಟಿದಾವ್ರಿ ಅಲ್ಲಪ್ಪ.
ಹೇಳ್ರಿ, ತಮ್ಮ ಹೆಸರೇನು?
ಈಗ ಅದನ್ನ ನಂದು ದೇಮಪ್ಪ ತಂಗಳಿ ರೀ, ಮನಿ ಬಾಜುಕನ ರೀ.
ಹಾಂ
ಇದ ನಾವು ಒಳಗಿದ್ದು ರೀ, ನಮಗೇನ್ ಗೊತ್ತಿರಕಿಲ್ರಿ.
ಹಾಂ
ನೀವು ಆನಂದ್ ಕುರ್ಬೆಟ್ ಆ ಕಡೆಯಿಂದ ಹಿತ್ತಲ ಕಡೆಯಿಂದ ಇವ್ರದ್ದು ಹಿತ್ತಲ ಕಡೆ ಮನೆ ಹಾಕೈತ್ರಿ.
ಹಾಂ
ಅಲ್ಲಿ ನೋಡಿದ ನಾವು ಬಂದ ಹಿಂಗ ಹಿಂಗ ಆಗೈತಂತ ಏನಂತೆ ಇವು ನಾಲ್ಕು ಮನಿ ತೆಗದ್ ನೋಡಿದ್ರಿ, ಆ ಕಡೆ ಎರಡು ಮನಿ ಕದ ಹಾಕಿದ್ದು ಇದ್ದು ರೀ.
ಹಾಂ ಇದು ಇದಕ್ಕೇನು ಕಾರಣ ಅನ್ನೋದು ಗೊತ್ತೈತಿ ನಿಮ್ಗೆ?
ಇದು ಒಳಗ ಏನ್ ಗ್ಯಾಸ್ ಬ್ಲಾಸ್ಟ್ ಆಗೈತೋ ಏನ ಏನಾಗೈತ್ ನೋಡ್ಬೇಕ್ರಿ. ಒಳಗ್ ನೋಡಿದಾಗ ಗೊತ್ತ್ರಿ.
ಇನ್ನೂ ಇದು ಇಲ್ಲ. ಇವ್ರು ನಾಲ್ಕು ಮ
ಒಳಗ್ ಹೋದ್ರಿ, ಒಳಗ್ ಹೋಗಂತ್ಲೆ ಹೊಗಿ ಇತ್ರಿ ಅಲ್ಲಿ.
ನಾಲ್ಕು ಮನೆಯವ್ರ ಮನ್ಯಾಗ ಇರಾಕಿಲ್ಲ, ಎಲ್ಲರೂ ಹೊಲಕ್ಕೆ ಹೋಗಿದಾರೆ ಅಂತ ಹೇಳಿದ್ರು ಅವರು.
ಯಾರೂ ಇರಕಿಲ್ರಿ ಇವ್ರು. ಹಾ, ಎಲ್ಲಾರು ಹೊಲಕ್ ಹೋಗ್ಯಾರ.
ನಿಮಗೇನು ಇನ್ನೂ ಪಕ್ಕಾ ವಿಷಯ ಗೊತ್ತಿಲ್ಲ ಅದು ಯಾವ ಥರ ಅನ್ನೋದು, ಯಾತ್ರಿಂದ ಬೆಂಕಿ ಐತೆ ಅಂತ ಗೊತ್ತಿಲ್ಲ.
ಏ ಏನ್ ಹಾ ಏ ಯಾವ್ದ್ರಿಂದ ಏನಾಗೈತೆ ಅನ್ನೋದು ಪಕ್ಕ ಮಾಹಿತಿ ಇಲ್ರಿ ಇನ್ನು. ಏನ ಗ್ಯಾಸ್ ಬ್ಲಾಸ್ಟ್ ಆಗೈತ್ರೋ, ಏನ ಶಾರ್ಟ್ ಸರ್ಕ್ಯೂಟ್ ಆಗೈತೋ ಏನ ಅನ್ನೋದು.